ಪೇಷಂಟ್ ಸೊಂಟ ನೋವಲ್ಲಿಂದ ಬಂದಿತ್ತು. ಸೊಂಟ ನೋವಿಗೆ ನಮ್ದು ಏನಂತಂದ್ರೆ ಕಪಿಂಗ್ ಥೆರಪಿ, ಹಿಜಾಮಾ ಥೆರಪಿದಾಗ ಕೆಲವೊಂದು ಪಾಯಿಂಟ್ಗಳವ. ಆ ಪಾಯಿಂಟ್ ಪ್ರಕಾರ ಹಾಕ್ತೀವಿ, ಎಲ್ಲ ಕಡೆಗೂ ಹಾಕ್ಲಿಕ್ಕೆ ಬರೋಂಗಿಲ್ಲ. ಇದನ್ನು 3-4 ಸಿಟ್ಟಿಂಗಲ್ಲಿ ಸೊಂಟ ನೋವು ಕಡಿಮೆ ಆಗುತ್ತೆ, ರಿಲ್ಯಾಕ್ಸೇಷನ್ ಆಗುತ್ತೆ ಇದರಲ್ಲಿ. ಅದೇ ಥರ ಮೀನುಗಂಡ ನೋವು ಅವರಿಗೆ ಮೀನುಗಂಡ ಜಾಗಕ್ಕೆ ಒಂದೊಂದೇ ಕಪ್ಪಿಂಗ್ ಹಾಕ್ಬೇಕಲ್ಲಿ, ಎರಡೆರಡು ಬರಲ್ಲ. ಪರ್ಟಿಕ್ಯುಲರ್ ಪ್ರೆಷರ್ ಇರ್ತದೆ, ಅದಕ್ಕೆ ಪ್ರೆಷರ್ ಇಂಡಿಕೇಟರ್ ರೆಡ್ ಇದೆಯಲ್ಲ, ಈ ರೆಡ್ಡಲ್ಲಿ ಪ್ರೆಷರ್ ಇಂಡಿಕೇಟರ್ ಇದಕ್ಕೆ ಟಚ್ ಆಗಬೇಕು, ಅದೇ ಲಾಸ್ಟು. ಇಲ್ಲಾಂದರೆ ಎಲೆಕ್ಟ್ರಾನಿಕ್ ಪ್ರೆಷರ್ ಮಾನಿಟರ್ ಬರ್ತದೆ, ಅದರಲ್ಲಿ ಎಷ್ಟು ಪ್ರೆಷರನ್ನು ನೋಡಿಕೊಂಡು ನಾವು ಅದನ್ನು ಡಿಸೈಡ್ ಮಾಡ್ಕೊಳ್ತೀವಿ.
ಎಷ್ಟು ನಿಮಿಷ ಬಿಡ್ಬೋದು ಸರ್?
ಯೂಶಲಿ 8ರಿಂದ 12 ನಿಮಿಷ, depend upon patient, depend upon ಈ ಇನ್ಫ್ಲಮೇಷನ್ ಸೈನ್ಸ್ ಮೇಲೆ ನಾವು 8ರಿಂದ 12 ನಿಮಿಷ ತನಕ ಇಡ್ತೀವಿ. ಏನಾದರೂ ನಡು ಪೇಷಂಟ್ ಏನಾದ್ರೂ ಉರಿತದೆ, ನೋವಾಗುತ್ತೆ ಅಂತಂದ್ರೆ ಒಂದಿಷ್ಟು ಪ್ರೆಷರ್ ರಿಲೀಸ್ ಮಾಡ್ತೀವಿ. ಯಾವುದು ಇದು ಪ್ರೆಷರ್ ರಿಲೀಸ್ ಆಗಬಾರ್ದು, ಕೆಳಗಡೆ ಪ್ರೆಷರ್ ಹಿಡ್ಕೊಂಡಿರಬೇಕು. ಹಿಡ್ಕೊಳ್ಳದೆ ಇದ್ದರೆ ಬೇರೆ ಸೈಜಿದ್ದು ಕಪ್ಪನ್ನೇ ಇಲ್ಲಿ ಇನ್ಸರ್ಟ್ ಮಾಡ್ಕೋತೀವಿ.
ಎಷ್ಟು ದಿವಸ ಮಾಡ್ಬೋದು ಸರ್?
ಫಿಸಿಯಾಲಜಿಕಲ್ ಇನ್ಫ್ಲಮೇಷನ್ ಇದರಲ್ಲಿ ಬರ್ತದೆ, ಕೆಂಪಾಗುತ್ತದೆ, ಆಮೇಲೆ ಅಂತಂದರೆ ಬಾವು ಬರ್ತದೆ. ಇದು ಯಾಕೆ ಬರ್ತದೆ ಅಂದರೆ ಮುಂದೆ ಇದು ರಿಸಾಲ್ವ್ ಆಗುತ್ತೆ. ಇನ್ಫ್ಲಮೇಷನ್ ಅಂದ್ರೆ ಫೈನಲ್ ಸ್ಟೇಜ್ ರಿಸಾಲ್ವ್. ಇವ್ರ ನೋವು ರಿಸಾಲ್ವ್ ಆಗೋ ಸಲುವಾಗಿ ಇದು ಫಿಸಿಯಾಲಜಿಕಲ್ ಇನ್ಫ್ಲಮೇಷನ್ ನಾವು ಕ್ರಿಯೇಟ್ ಮಾಡ್ಕೋತೀವಿ. 8ರಿಂದ 10 ನಿಮಿಷ, ಡಿಪೆಂಡ್ ಅಪಾನ್ ಪೇಷಂಟ್, ಅವ್ರ ವೇಟು, ಅವರ ಬಾಡಿ ಮಾಸ್ ಇಂಡೆಕ್ಸು.
ಆಮೇಲೆ ಆ್ಯಕ್ಚುಲಿ ಇದನ್ನು 3 ಸಿಟ್ಟಿಂಗಲ್ಲಿ ಮಾಡ್ಕೋಬೇಕು.
ಎಷ್ಟು ದಿವಸ ಮಾಡ್ತೀರಿ ಸರ್? ಹ್ಞೂ.
3 ಸಿಟ್ಟಿಂಗ್ ನಂತರ ಮತ್ತೆ ಅವ್ರಿಗೆ ನೋವಿತ್ತು ಅಂತಂದರೆ ಬೇಕಿದ್ದರೆ ಒಂದು ತಿಂಗಳ ರೆಸ್ಟ್ ಮಾಡಿಕೊಂಡು ಇನ್ನೊಂದು ಎರಡು ಸಿಟ್ಟಿಂಗು 3 ಸಿಟ್ಟಿಂಗ್ ಮಾಡ್ಕೋತೀವಿ.
ಹ್ಞೂ.
ಕಂಟಿನ್ಯೂಸ್ ಆಗಿ 6-6 8-8 ಸಿಟ್ಟಿಂಗ್ ಮಾಡಲ್ಲ. ಯಾಕಂದರೆ ಒಂದು ಕಾಂಟ್ರಾ ಇಂಡಿಕೇಷನ್ಸ್ ಏನದಂದರೆ ಇಲ್ಲಿಂದ ರಕ್ತ ಹೆಪ್ಪುಗಟ್ಟಿ ಈ ಹಾರ್ಟಿಗೋ ಬ್ರೈನಿಗೋ ಹೋಗಲಾರ ಸಲುವಾಗಿ ನಾವು ಫಸ್ಟ್ ಬ್ಲಡ್ ಅಂತ ಚೆಕ್ ಮಾಡ್ಕೊಂಡಿರ್ತೀವಿ. ಕಂಟಿನ್ಯೂಸ್ ಮಾಡೋದ್ರಿಂದ ಅದಕ್ಕೇನಂತಂದ್ರೆ ಥ್ರಾಂಬಸ್ ಫಾರ್ಮೇಷನ್ ಆಗಬಾರ್ದು.
ಥ್ರಾಂಬೋಸಿಸ್.
ಆ ಕಾರಣಕ್ಕೆ ಏನಂತಂದರೆ 2 ತಿಂಗಳ ಗ್ಯಾಪ್ ಕೊಟ್ಟು ಇನ್ನೂ 2 ತಿಂಗಳು ಮತ್ತೆ ಮುಂದೆ ಕಂಟಿನ್ಯೂ ಮಾಡ್ತೀವಿ.
ಹ್ಞೂ.
ಮೇಂಟೆನೆನ್ಸ್ದವರಿಗೆ 3-4 ವರ್ಷ ತನಕ ಒಯ್ತೀವಿ ರೀ. ಮೇಂಟೆನೆನ್ಸ್ ಇರ್ಲಾರ್ದವ್ರಿಗೆ ಅಂದರೆ ವಯಸ್ಸಾದವ್ರಿಗೆ ಮೇಂಟೆನೆನ್ಸ್ ಮಾಡ್ಕೋತೀವಿ. ವಯಸ್ಸು ಕಡಿಮೆ ಇತ್ತು, 40 ವರ್ಷಕ್ಕಿಂತ ಕಡಿಮೆ ಇತ್ತಂದ್ರೆ ಅವ್ರಿಗೆ ಮೇಂಟೆನೆನ್ಸ್ ಅನ್ನಂಗಿಲ್ಲ. ಕ್ಯೂರೇಟಿವ್ ಥೆರಪಿದಲ್ಲಿ ಅವ್ರಿಗೆ ಒಂದು 6 ತಿಂಗಳಲ್ಲಿ ಕ್ಲಿಯರ್ ಆಗಿಬಿಡ್ತದೆ.
ಅದು ಏಜ್ ಫ್ಯಾಕ್ಟ್ರ್ ಮೇಲೆ ಹಾಕ್ತಿರೋ ಅಥವಾ ಏನು?
ಏಜ್ ಹಾಂ, age factor, weight factor sir, weight ಎಷ್ಟು ಅದ ಅವ್ರಿಗೆ, ಏಜು, ಮಸಲ್ ಮಾಸು.
ಏಜ್ ಫ್ಯಾಕ್ಟ್ರ್.
ಯಾಕಂತಂದರೆ ನಾವು ಒಂದೇ ರೀತಿ ಕಪ್ ಎಲ್ಲ ಕಡೆಯೂ ಯೂಸ್ ಮಾಡ್ಲಿಕ್ಕೆ ಬರೋಂಗಿಲ್ಲ. ಮಸಲ್ ಮಾಸ್ ಜಾಸ್ತಿ ಇದ್ದಲ್ಲಿ ದೊಡ್ಡ ಕಪ್ಪು, ಮಾಸ್ ಕಡಿಮೆ ಇದ್ದಲ್ಲಿ ಚಿಕ್ಕ ಕಪ್ಪುಗಳನ್ನು ಯೂಸ್ ಮಾಡ್ಕೋತೀವಿ.
ಈಗ ಪೋಲಿಯೋ ಗಿಲಿಯೋ ಪಿಡಿಯಾಟ್ರಿಕ್ ಒಳಗೆ ಏನು ಇದು ಮಾಡ್ತೀರಾ ನೀವು? ಮಾಡ್ಬೋದಾ?
ಹಾಂ, ಪೀಡಿಯಾಟ್ರಿಕ್ಗಳಲ್ಲಿ ಮಾಡ್ತೀವಿ.
ಹ್ಞೂ.
ಆದರೆ ಅವ್ರಿಗೆ ಈ ಥರ ನೋವು ನಲಿವುಗಳು ಕಡಿಮೆ, ಜಾಸ್ತಿ ಏನು ಬರಲ್ಲ.
ಈಗ ಕಡಿಮೆ ಆದರೂ ಒಂದೊಂದು ಕೇಸ್ ಈಗ ಡೆಬಿಲಿಟಿ ಇಂಥವು ಇರ್ತಾವಲ್ಲ, ಮಾಡ್ಬೋದು.
ಹಾಂ, ಬಂದರೆ ಮಾಡ್ತೀವಿ ಸರ್, ಮಾಡ್ತೀವಿ. ಹಾಂ, ಮಾಡ್ತೀವಿ, ಮಾಡ್ಬೋದು. ಇದು ಕಪ್ಪಿಂಗ್ ಇವರಿಗೆ ಅಂತ ಏನಿಲ್ಲ ಸರ್, ಎಲ್ಲರಿಗೂ ಕಪ್ಪಿಂಗ್ ಬರ್ತದೆ.
ಅವರು. ಹ್ಞೂ.
ಪೀಡಿಯಾಟ್ರಲ್ಲಿ ಮಾಡ್ತೀವಿ. ಸ್ಪೆಷಲ್ ನಮ್ದು ಏನಂದ್ರೆ ಮಸ್ಕುಲೋ ಸ್ಕೆಲಿಟಲ್ ರೋಗಗಳಿಗೆ, ಮಸ್ಕುಲೋ ಸ್ಕೆಲಿಟಲ್ ರೋಗ ಯಾರ್ಯಾರಿಗೆ ಇರ್ತದೆ ಅವರಿಗೆಲ್ಲರಿಗೂ ಮಾಡ್ತೀವಿ.
ಹ್ಞೂ. ಹ್ಞೂ.
ಯೂಶಲಿ ನಾವು ಮಕ್ಕಳಲ್ಲಿ ಮಸ್ಕುಲೋ ಸ್ಕೆಲಿಟಲ್ ಅಷ್ಟು ಯೂಶಲಿ ಬರೋಂಗಿಲ್ಲ. ಬಂದರೆ ಅದೇ ಪೋಲಿಯೋ ಗಿಲಿಯೋ ಬರ್ಬೇಕು ಅಥವಾ ಹಾಂ, ಮಾಡ್ತೀವಿ ಸರ್, ಮಾಡ್ತೀವಿ.
ಬಟ್ ಮಾಡ್ಬೋದು.
ಆದರೆ ಅದೇ depend upon weight, depend upon age, depend upon mass. ನಾವು ಒಂದು 4 ನಿಮಿಷನೋ, 8 ನಿಮಿಷನೋ, 12 ನಿಮಿಷನೋ, 16 ನಿಮಿಷನೋ, ಅಥವಾ 3 ಸಿಟ್ಟಿಂಗು, 8 ಸಿಟ್ಟಿಂಗು, 4 ಸಿಟ್ಟಿಂಗು, ಅಥವಾ ಸ್ಟ್ರಾಂಗ್ ಪ್ರೆಷರು ಒಂದೇ ಸಿಟ್ಟಿಂಗು, ಇವೆಲ್ಲ ಡಿಪೆಂಡ್ ಅಪಾನ್ ಡಾಕ್ಟ್ರೇ ಡಿಸೈಡ್ ಮಾಡ್ತಾರೆ.
ಹ್ಞೂ.
ಯಾವುದು ಫಿಕ್ಸ್ ಅಂತ ಇದೇ ಥರ ಇರೋಂಗಿಲ್ಲ ಅದರಲ್ಲಿ.